ತಿಳಿಸುತ್ತಾ 5ನೇ ತರಗತಿ ಸಂಕಲನಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಹಾಗೂ ಉತ್ತರ ಪತ್ರಿಕೆ ಹೇಗಿರುತ್ತೆ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ 2024, ವಿಷಯ ಕನ್ನಡ, ತಾಲೂಕು ಅಂಕಗಳು ಹಾಗೂ ಅವಧಿ ಬರೆದಿರ್ತಾರೆ. ತರಗತಿ 5ನೇ ತರಗತಿ. ಒಂದು ಪದ ವಾಕ್ಯದಲ್ಲಿ ಉತ್ತರಿಸಿ. ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ನದಿ ಮಧ್ಯದಿಂದ ಯಾರು ದುತ್ತನೆ ಪ್ರತ್ಯಕ್ಷಳಾದಳು? ಕಾಡಿನ ಅಧಿಪತಿ ಯಾರು? ಎದೆ ತುಂಬ ಯಾವುದು ತುಳುಕಬೇಕು? ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಇದು ಅಮ್ಮನ ಮರ ಬೇಡ ಎಂದು ಹೊರಟು ಹೋದರು. ಆನೆ ಎಲ್ಲ ಪ್ರಾಣಿಗಳಿಂದಲೂ ಏನು ಗಳಿಸಿತು? ಮದ್ದು ಗುಂಡುಗಳನ್ನು ಸಿಡಿಸಬೇಡೆಂದು ಹೇಳಿದವನು? ಸ್ವಾತಂತ್ರ್ಯದ ಹಣತೆಯ ಪದ್ಯವನ್ನು ಬರೆದ ಕವಿ? ಇಲ್ಲಿ ಬಿಟ್ಟ ಸ್ಥಳ ತುಂಬಬೇಕಾಗುತ್ತೆ. ಈ ಕಡೆ ಆವರಣದಲ್ಲಿ ಕೊಟ್ಟಿರೋ ಸೂಚನೆ ಉತ್ತರಿಸಿ ಎಂದಿದ್ದಾರೆ. ಕಾವೇರಿ ನದಿಯು ಮೈದುಂಬಿ ಹರಿಯುತ್ತಾಳೆ. ಗೆರೆ ಎಳೆದಿರುವ ನಾಮಪದ ಗುರುತಿಸಿ ಬರೆಯಿರಿ. ನದಿಯು ಬಗ್ಗೆ ಬರಿಬೇಕು ನೀವು. ಪತ್ರ ವಚನ ಬದಲಿಸಿ ಬರೆ. ಗೌಡ್ತಿ ಲಿಂಗ ಬದಲಿಸಿ ಬರೆ. ಕಾಂಚನ ಸುಂದರ ಹುಡುಗಿ. ಈ ವಾಕ್ಯದಲ್ಲಿರೋ ಗುಣ ವಿಶೇಷಣ ಪದ ಗುರುತಿಸಿ ಬರೆ. ಪದ್ಯವನ್ನು ಪೂರ್ತಿ ಮಾಡಿ. ಎಲ್ಲೆಲ್ಲೂ ಡ್ಯಾಶ್ ಸಂಗಡ ಅಂದರೆ ಪೂರ್ತಿ ಹಾಡ ಬರಿಬೇಕು, ಸಂಗಡ ಮಠ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಎತ್ತು ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಮಾರ್ಲಿನ್ ಕಂಠ ಬಿಗಿದು ಬರಲು ಕಾರಣವೇನು? ಗಿಡ ಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ ಏನಾಗಿತ್ತು? ಲೋಕದಲ್ಲಿ ಸುತ್ತ ನಿಂದೆಗಳು ಬಂದರೆ ಹೇಗಿರಬೇಕು? ಮೊಳಕೆ ಉಂಟಾದದ್ದು ಹೇಗೆ? ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳನ್ನು ಹೆಸರಿಸಿ. ಡೋರೆ ಹುಣಸೆ ಒಂದು ವಿಶಿಷ್ಟ ರುಚಿಯ ಹಣ್ಣು ವಿವರಿಸಿ. ಕೊಟ್ಟಿರುವ ಪ್ರಶ್ನೆಗಳು 3 ವಾಕ್ಯಗಳಲ್ಲಿ ಉತ್ತರಿಸಿ. ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಲು ಕಾರಣವೇನು? ಹಾಗೂ ಜಲದೇವತೆ ನನಗಾಗಿ ನೀವೇನು ಮಾಡಬಲ್ಲಿರಿ ಎಂದು ನಿಮ್ಮ ಬಳಿ ಕೇಳಿದರೆ ನಿಮ್ಮ ಉತ್ತರವೇನು? ಈಗ ಎಲ್ಲವನ್ನು ಕ್ವಶನ್ ನೋಡಿದ್ರಲ್ಲ 5ನೇ ತರಗತಿ ಕನ್ನಡ. ಈಗ ಉತ್ತರ ನೋಡೋಣ. ಬೇವಿನ ಮರ ಜನ ಏನೆಂದು ಕರಿತಿದ್ರು? ಅಮ್ಮನ ಮರ. ಬೇವಿನ ಮರವನ್ನು ಜನ ಅಮ್ಮನ ಕಲ್ಲು ಎಂದು ಕರೀತಿದ್ದರು. ನದಿ ಮಧ್ಯದಿಂದ ಜಲದೇವತೆ ದುತ್ತನೆ ಪ್ರತ್ಯಕ್ಷಳಾದಳು. ಮೂರನೇದು ಆನೆ ನೋಡ್ಬೋದು. ಇಲ್ಲೆಲ್ಲ ಉತ್ತರಗಳನ್ನು ಬರೆಯಲಾಗಿದೆ. ಈಗ ಪ್ರಶ್ನೆಯನ್ನು ನೋಡಿದರೆ ಆಗಲೇ ಉತ್ತರ ನದಿಯು ಇತ್ತಲ್ಲ ಡ್ಯಾಶ್, ಅದಕ್ಕೆ ರೂಢನಾಮ. ಪತ್ರಗಳು, ಗೌಡ, ಸುಂದರ. ಇಲ್ಲಿ ಹಾಡು ನೋಡಿ ಸಂಗಡ ಮಠ ಪೂರ್ತಿ ಮಾಡ್ತದೆ. ಈ ಕಡೆ ಪ್ರಶ್ನೆಗಳಿಗೆ ಉತ್ತರ ಕೂಡ ನೀಟಾಗಿ ಎಲ್ಲವನ್ನು ಬರೆಯಲಾಗಿದೆ. ಇನ್ನು ಈ ಕಡೆನೂ ನೋಡ್ಬೋದು ನೀವು. ಇನ್ನು ಉಳಿದಿರೋದು 18, 19, 20, 21, 22, 23, 24. ಈಗ ಇವುಗಳು ಕೂಡ ಇಲ್ಲಿ ಉತ್ತರಗಳನ್ನು ನೀವು ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿ ನೋಡಿ ಬರ್ಕೋಬೋದು ಆನ್ಸರ್ನ, ಸ್ಪೀಡಾಗಿದ್ದರೆ, ಬರೋಕ್ಕೆ ಟೈಮ್ ಇಲ್ಲದವರು. 5ನೇ ತರಗತಿ ಇದೊಂದು ಮಾದರಿ ಪ್ರಶ್ನೆ ಅಂದರೆ ಮಾಡೆಲ್ ಕ್ವಶನ್ ಪೇಪರ್. ನಿಮಗೂ ಕೂಡ ಇದು ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. Thank you, ಧನ್ಯವಾದಗಳು.